ನಾನು ವೈ ಎನ್ ಗುರುಪ್ರಸಾದ್ ಅಂತೇಳಿ ಕೆ ಡಿ ಪಿ ಸದಸ್ಯರು, ಯಲಿಯೂರು. ಕೆ ಡಿ ಪಿ ಸಭೆನ ಮೂರು ತಿಂಗಳಿಗೊಮ್ಮೆ ಕರೆಕ್ಟಾಗಿ ಕರೆಯದ ಉದ್ದೇಶಕ್ಕೆ ನಾವು ಮುಷ್ಕರವನ್ನು ಮಾಡ್ತಾ ಇರ್ತೇವೆ. ನಮಗೆ ಸರಿಯಾದ ನ್ಯಾಯ ಸಿಗ್ತಾ ಇರೋದ್ರಿಂದ ಹಗಲು ರಾತ್ರಿ ಇವತ್ತಿನಿಂದ ರಾತ್ರಿನೂ ಸಹ ಇಲ್ಲೇ ಉಳಿತೀವಿ. ಮತ್ತು ಸಗಣಿ ಅರಬೆತ್ತಲೆ ಮತ್ತು ಸಗಣಿ ಸುರ್ಕೊಳ್ಳೋ ಕಾರ್ಯಕ್ರಮವನ್ನು ನಿರಂತರವಾಗಿ ನಮಗೆ ನ್ಯಾಯ ಸಿಗೋವರೆಗೂ, ಅವರು ಡೇಟ್ ಕೊಡೋವರೆಗೂ ನಿರಂತರವಾಗಿ ನಾವು ಎಲ್ಲ ನಮ್ಮ ಜೊತೆ ಕೈ ಜೋಡಿಸ್ತಕ್ಕಂಥ ಗ್ಯಾರಂಟಿ ಕಮಿಟಿ ಇರ್ಬೋದು, ಎಲ್ಲ ಥರದ ನಾಮಿನೇಟೆಡ್ ಸದಸ್ಯರು ನಮಗೆ ಬೆಂಬಲ ಸೂಚಿಸಿದ್ದಾರೆ.
ಮಧುಸೂದನ್ ಅಂತ K D P member, Channarayapatna taluk panchayat ನಾಮನಿರ್ದೇಶಕರು. ಇವತ್ತು ನಿನ್ನೆಯಿಂದ ಆ, ನಿರಂತರವಾಗಿ ಧರಣಿ ಮಾಡ್ತಾ ಇದ್ದೀವಿ. ಈ ಸಭೆನ ಮೂರು ತಿಂಗಳಿಗೊಮ್ಮೆ ಸರ್ಕಾರಿ ಆದೇಶದಂತೆ ಕರಿಬೇಕು. ಆದರೆ ಇವರು ಮೂರು ತಿಂಗಳಿಗೊಂದ್ಸರಿ ಕರೀದಲೇ ಮುಂದಕ್ಕೆ ಹಾಕ್ತಾ ಇದ್ದಾರೆ. ಇದ್ರ ಉದ್ದೇಶ ಇಷ್ಟೇ. ಅವರು ಏನು ಅಂತಂದರೆ, ಸಭೆಯಲ್ಲಿ ಎಲ್ಲ ಸಂಘಟನೆ ಹೋರಾಟಗಾರರು ಇವತ್ತು ನಾಮನಿರ್ದೇಶನ ಮಾಡಿದ್ದಾರೆ. ಅವರೆಲ್ಲ ಮಾಹಿತಿ ಸಮೇತ ಬಂದು ಎಲ್ಲ ಪ್ರಶ್ನೆ ಮಾಡ್ತಾರೆ. ಹಂಗಾಗಿ ತಪ್ಪಿಸ್ಕೋಬೇಕು ಅಂತ ಹೇಳಿ ಸಭೆನ ಮುಂದೆ ಮುಂದೆ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಹಂಗಾಗಿ ನಾವು ಸಭೆನ ಕರೆದು ಕರೆಕ್ಟಾಗಿ ಅಧಿಕಾರಿಗಳಿಗೆ ಮೂರು ತಿಂಗಳಿಗೊಮ್ಮೆ ಸಭೆ ಕರೆದು ಮಾಹಿತಿ ತಂದು ನಮಗೆ ಕರೆಕ್ಟಾಗಿ ಒಪ್ಪಿಸಲಿಲ್ಲ ಅಂತಂದರೆ ಈ ಸಭೆನ ಯಾವುದೇ ಕಾರಣದಲ್ಲೂ ಕೈ ಬಿಡಲ್ಲ. ಈ ನಿರಂತರವಾಗಿ ಧರಣಿಯ ಆ, ಮುಂದುವರಿಸ್ತೀವಿ ಅಂತ ಇ ಒ ಸಾಹೇಬರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ತಾರೀಕು ಒಳಗಡೆ ಸಭೆಯನ್ನ ಕರೀಲಿಲ್ಲ ಅಂದ್ರೆ, ನಮ್ಮ ಕೆ ಡಿ ಪಿ ಸದಸ್ಯರುಗಳಿಗೆ ಎಲ್ಲರಿಗೂ ಮಾಹಿತಿ ಕೊಡಲಿಲ್ಲ ಅಂದ್ರೆ, ನಾವು ಸಗಣಿಯನ್ನ ಸುರ್ಕೊಂಡು ಮೈ ಮೇಲೆ ಚಳುವಳಿಯನ್ನ ಮಾಡ್ತೀವಿ. ಜೊತೆಗೆ ಹಂತ ಹಂತವಾಗಿ ಅರಬತ್ತೆಲ್ಲ ಚಳುವಳಿ ಇರ್ಬೋದು, ಮತ್ತು ಇನ್ನೂ ಹಲವಾರು ರೀತಿಯ ಯೋಜನೆಗಳು, ಹೋರಾಟದ ಯೋಜನೆ ಇದೆ. ಸರ್ಕಾರಿ ಇಲಾಖೆಗಳಿಗೆ ಬೀಗಗಳನ್ನು ಹಾಕ್ತೀವಿ. ಇದು ಬೀಗ ಹಾಕುವ ಕೆಲಸನೂ ಇದೆ. ನಮಗೆ ಸಾರ್ವಜನಿಕರಿಗೆ ಸಾರ್ವಜ ಆ, ಸರ್ಕಾರಿ ಇಲಾಖೆ ಕೆಲಸ ಮತ್ತು ಮಾಹಿತಿ ಇಲ್ಲ ಅಂದರೆ ಇಲಾಖೆಗಳ ಅವಶ್ಯಕತೆ ಇಲ್ಲ. ಮನೆ ಮನೆಯಲ್ಲಿ ಎಮ್ ಎಲ್ ಎ ಮನೆಯಲ್ಲಿ ಆಫೀಸ್ ಮಾಡ್ಕೊಂಡಿರೋದ್ರಿಂದ ನಮಗೆ ಈ ಆಫೀಸ್ಗಳ ಅವಶ್ಯಕತೆ ಇಲ್ಲ. ಹಾಗಾಗಿ ಅವಕ್ಕೂ ಬೀಗ ಹಾಕುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊತಾ ಇದ್ದೀವಿ. ಜೊತೆಗೆ ಇದೆಲ್ಲವೂ ಈ ಹಗರಣಗಳು ನಮ್ಮ ತಾಲೂಕಲ್ಲಿ ನಿಲ್ಲಿಲ್ಲ ಅಂದರೆ ಕಟ್ಟ ಕಡೆಯದಾಗಿ ಮಲವನ್ನ ಮೈ ಮೇಲೆ ಸುರ್ಕೊಂಡು ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ನಾಮನಿರ್ದೇಶಕರು ಸರ್ಕಾರ ಪರವಾಗಿ ನಾವು ನಾವು ಹೋರಾಟವನ್ನು ಮಾಡ್ತೀವಿ. ಇಲ್ಲಿಯ ಆ- ಆ ದುರಾಡಳಿತವನ್ನು ವಿರೋಧಿಸ್ತೀವಿ. ಇದು ನಮ್ಮ ಕಟ್ಟ ಕಡೆಯ ಎಚ್ಚರಿಕೆ ಅಂತ ನಾವು ಘಂಟಾಘೋಷವಾಗಿ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಇಲಾಖೆ ಅಧಿಕಾರಿಗಳಿಗೆ ತಿಳಿಸ್ತಾ ಇದ್ದೀವಿ.